ಭಾಗ ಕೊಡೋಕ್ಕಾಗಲ್ಲ, ಹ್ಞೂ ಮತ್ತು ಡೈವರ್ಸ್ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ ಸುಪ್ಪಿ ಅಕ್ಕ. ಇವಾಗ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅಲ್ಲ, ಇವಾಗ ಏನು ಮಾಡಲಿ ನಾನು? ಭಾಗ ಕೊಡೋಕ್ಕಾಗಲ್ಲ ಅಂತ ಹೇಳಿ ಹಿಂಗೆ ಮಾತಾಡಿದ್ರೆ ಏನು ಮಾಡೋಣ ಹೇಳು ಸುಪ್ಪಿ ಅಕ್ಕ. ಇವಾಗ ನಾನು ಆ ತರುಣ ಬರಲಿಲ್ಲ ಇಷ್ಟೊತ್ತು ಗಂಟ. ಹಾಂ ಹೇಳು, ಅವನಿಗೆ ಫೋನ್ ಮಾಡಿ ಎಷ್ಟೊತ್ತಾಯಿತು ಬಾ ಅಂತ ಹೇಳಿ ಬಿಡು. ಇವಾಗ ಅವಳು ಸೀಮೆ ಅದೆಲ್ಲ ನಾ ಭಾಗ ಕೊಡೋಕ್ಕಾಗಲ್ಲ. ಫೋಟೋಸ್ ಏನೂ ಇಲ್ವಾ ನಿಮ್ಮ ಮದುವೆ ಆಗಿರೋದು? ಏನಿಲ್ಲ, ನನಗೆ ಇವಾಗ ಅದೇ ಚಿಂತೆ ಆಗಿರೋದು. ಅವ್ನು ತಾಳಿ ಕಟ್ಟಿನಂದು ನಿಮ್ಮ ಫೋಟೋ ತೆಗಿಯೋಕೆ ಯಾರೂ ಇಲ್ಲ, ನಾವಿಬ್ಬರೇ ಹೋಗಿ ಮದುವೆ ಆಗಿ ಬಂದಿದ್ದಲ್ಲ. ಫೋಟೋ ತೆಕ್ಕೊಂಡಿಲ್ಲ, ಏನಿಲ್ಲ. ಫೋಟೋ ತೆಕ್ಕೊಂಡಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಫೋಟೋನೂ ಇಲ್ಲ, ಏನೂ ಇಲ್ಲ. ಏನು ಮಾಡಬೇಕು ಏನೋ ಕಣಕ್ಕ ಗೊತ್ತಾಗ್ತಿಲ್ಲ. ಅಲ್ಲ, ಇವಾಗ ಫೋಟೋಗಳಾದರೂ ಇದ್ದಿದ್ರೆ ಮದುವೆ ಫೋಟೋಗಳು ತೊಗೊಂಡು ಕಂಪ್ಲೇಂಟ್ ಕೊಟ್ಟಿದ್ರೆ ನಡೆಯೋದು, ಡೈವರ್ಸ್ ಕೊಡಬೇಕು ಅಂತೇಳಿ. ಏನು ಮಾಡೋಕ್ಕಾಗಲ್ಲ ಇವಾಗ. ನಾನು ನಾನು ಅವನ ಜೊತೆಗೆ ತಕ್ಕೊಂಡಿರೋ ಫೋಟೋ ಸಮೇತ ಇಲ್ಲ ನನ್ನ ಹತ್ರ. ಇಲ್ಲಿ ಫೋನೇ ಇಲ್ವಲ್ಲ. ಫೋನ್ ಯಾವಾಗ ಹಾಳಾಗೋಯ್ತು, ಅದು ಮಾರಿಬಿಟ್ಟೆ. ಹ್ಞೂ ಇವಾಗ ಫೋನೂ ಇಲ್ಲ, ಏನೂ ಇಲ್ಲ. ಇವಾಗ ನನ್ನ ನಾನು ಅವನ ಜೊತೆಗಿರೋ ಫೋಟೋಸು ಇಲ್ವಲ್ಲ, ಇವಾಗ ಹೆಂಗೆ ಮಾಡೋಣ ಅನ್ನಿಸ್ತೈತೆ. ಇವಾಗಂತೂ ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಇವಾಗ ಹೆಂಗೆ ಬೇಕಾದ್ರೂ ಎಡಿಟಿಂಗ್ ಮಾಡ್ಬೋದು, ಸರಿನಾ? ಇವಾಗ ನೀನು ಒಂದು ಫೋಟೋ, ಸಿಂಗಲ್ ಫೋಟೋ ಆದರೂ ಇಲ್ವಾ? ಇಲ್ಲ ಕಣಕ್ಕ, ನನ್ನ ಹತ್ರ ಫೋನೇ ಇಟ್ಕೊಂಡಿರ್ಲಿಲ್ವಲ್ಲ. ಇದು ಇವನು ತರುಣ ಕೊಡ್ಸಿರೋ ಫೋನಲ್ಲ, ಅದು ಫೋನೇ ಇರಲಿಲ್ಲ ನನ್ನ ಹತ್ರ. ಫೇಸ್ಬುಕ್ಕಲ್ಲಿ ಅವನ ಫೋಟೋ ಇದ್ದಾವೆ. ನಿನ್ನ ಫೋಟೋನು ಅವನ ಫೋಟೋನು ಎಡಿಟಿಂಗ್ ಮಾಡ್ಸೋಣ. ಎಡಿಟಿಂಗ್ ಮಾಡಿಸಿ ಫ್ರೇಮ್ ಮಾಡ್ಸೋಣ. ಫ್ರೇಮ್ ಮಾಡಿಸಿ ಹೂನಾರ ಹಾಕ್ಸೋ ಥರ ಎಲ್ಲ ಪ್ರತಿಯೊಂದು ಇಬ್ಬರೂ ಮದುವೆಗೆ ರೆಡಿಯಾಗಿ ಹೂನಾರ ಹಾಕ್ಕೊಂಡು ತಾಳಿ ಇರೋ ಥರ, ತಾಳಿ ಕಟ್ಟೋ ಥರ ಎಲ್ಲ ಫೋಟೋ ಎಡಿಟಿಂಗ್ ಮಾಡ್ಸೋಣ. ಹ್ಞೂ ಎಲ್ಲ ಎಡಿಟಿಂಗ್ ಮಾಡಿಸಿ ಆಮೇಲೆ ಬೇಕಾದರೆ ಅವ್ರನ್ನ ಕೇಳೋಣ, ಇದನ್ನ ಐತೆ ನಮ್ಮ ಹತ್ರ ಸಾಕ್ಷಿ, ಡೈವರ್ಸ್ ಕೊಡ್ತೀಯೋ ಇಲ್ವೋ ಅಂತ ಹೇಳಿ. ಡೈವರ್ಸ್ ಕೊಟ್ಟರೆ ಏನೋ ಈಟೋ ಓಟೋ ಸಿಗುತ್ತೆ ನಿನಗೆ, ಇಲ್ಲ ಅಂತಂದರೆ ಬರೀ ಕೈ ಅಷ್ಟೇ.
ಹಾಯ್ ವೈಷ್ಣು.
ಬಂದ ತರುಣ, ಬಾ ತರುಣ. ಯಪ್ಪ, ನೀನು ನೋಡಿ ಇವಾಗ ಒಂದು ಸ್ವಲ್ಪ ನನ್ನ ಮನ್ಸಿಗೆ ಸಮಾಧಾನ ಆಯಿತು. ಬಾ. ಏನು ನಿಮ್ಮ ಅಕ್ಕನ ಹತ್ರ ಮಾತಾಡ್ದ? ನಮ್ಮ ಅಕ್ಕನ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಹೇಳ್ತಿದ್ದಲ್ಲ, ಮಾತಾಡ್ದ?
ಅಯ್ಯೋ, ನಮ್ಮ ಅಕ್ಕನ ಹತ್ರ ಮಾತಾಡೋಕ್ಕೆ ಆಗಲಿಲ್ಲ. ನಾನು ಮಾತಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಅಕ್ಕಯ್ಯ ಏನೇನೋ ಮಾತಾಡ್ತಿತ್ತು, ಏನೇನೋ ಕೇಳ್ತಿತ್ತು. ಮೊನ್ನೆ ಎಲ್ಲ ಸ್ಯಾಲ್ರಿ ಕೊಟ್ಟಿರಲಿಲ್ಲ, ಅದಕ್ಕೆ ಬೈತಿತ್ತು. ಅದಕ್ಕೆ ಬೈಸ್ಕೊಂಡು ಬಂದೆ. ಹ್ಞೂ ಬಾ, ಇವಾಗ ಸದ್ಯಕ್ಕೆ ಸುಮ್ಮ ಮದುವೆ ಆಗಿ ಹೋಗ್ಬಿಡೋಣ. ಹೇಳೋದ್ಕಿನ್ನ ಸುಮ್ಮ ಮದುವೆ ಆಗೋದೇ ಬೆಸ್ಟ್ ಅಲ್ಲ, ಅದಕ್ಕೆ.
ಅದೇ ಮತ್ತೆ ಸುಮ್ಮನೆ ಮದುವೆ ಆಗ್ಬಿಡ್ರಿ. ಇಲ್ಲಿ ನೋಡು, ಡೈವರ್ಸ್ ತಗೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಇವಳಿಗೆ. ಹ್ಞೂ ಫೋಟೋ ಎಲ್ಲ ಎಡಿಟಿಂಗ್ ಮಾಡಿಸು, ಅವನ ಫೋಟೋನು ಏಳು ಫೋಟೋನು ತೆಗೆಸ್ಬಿಟ್ಟು ಎಡಿಟಿಂಗ್ ಮಾಡಿಸು. ಅವನು ಫೇಸ್ಬುಕ್ಕಲ್ಲೆಲ್ಲ ಹಾಕಿದ್ದಾನೆ ಚೆನ್ನಾಗಿ ಅವ್ನ ಫೋಟೋಗಳನ್ನೆಲ್ಲ. ಒಂದು ಪೇಜ್ ಇದೆ, ಭೀಮಾ ಅಂತ ಹೇಳಿ ಏನೋ ಇದೆ, ಅದನ್ನು ಹೊಡೆದ್ರೆ ಬರುತ್ತೆ. ಅವನದೆಲ್ಲನ ಫೋಟೋ ಎಲ್ಲ ಎತ್ಕೊಬಿಟ್ಟು ಎಡಿಟಿಂಗ್ ಮಾಡಿಸಿ ಮಾಡಿ ಡೈವರ್ಸ್ ತಗೊಳ್ರಿ. ಹ್ಞೂ ಡೈವರ್ಸ್ ತಗೊಂಡು ಆಮೇಲೆ ಬೇಕಾದರೆ ನೀವು ಮದುವೆ ಆಗಿರಂತೆ. ಹ್ಞೂ ಡೈವರ್ಸ್ ತಗೊಳ್ರಿ ಫಸ್ಟು. ಇಲ್ಲ ಸುಪ್ಪಿ ಅಕ್ಕ, ಸುಮ್ಮನೆ ಯಾಕೆ ಮದುವೆ ಆಗ್ಬಿಡ್ತೀವಿ, ಮದುವೆ ಆಗಿಲ್ಲ ಅನ್ನೋ ಥರ ಅವ್ರ ತಾಗ ಹೇಳ್ತೀವಿ ಅಷ್ಟೇ. ಹ್ಞೂ ಸುಮ್ಮನೆ ಮದುವೆ ಆಗ್ಬಿಡ್ತೀವಿ ನಾನು ತರುಣ, ಎಲ್ಲಂತ ಇರೋಣ, ಎಲ್ಲಂತ ಓಡಾಡೋಣ ತರುಣ, ನನ್ನ ಮದುವೆ ಆಗುತ್ತೆ ತರುಣ. ಹ್ಞೂ ನಿಮ್ಮ ಅಕ್ಕನಿಗೆ ಹೆದರ್ಕೋಬೇಡ ನೀನು, ಧೈರ್ಯವಾಗಿರು.
ಧೈರ್ಯವಾಗಿರ್ತೀನಿ, ಆದ್ರೆ ನಮ್ಮ ಅಕ್ಕನ ಕಂಡ್ರೆ ಸ್ವಲ್ಪ ಭಯನೇ ನಮಗೆ. ನಮ್ಮ ಅಕ್ಕನೇ ಎಲ್ಲಾನ. ನಮ್ಮ ಅಕ್ಕ ಹೇಳ್ದಂಗೆ ಕೇಳಿಕೊಂಡು ನಾವೆಲ್ಲ ನಮ್ಮ ಅಕ್ಕನ ಹತ್ರ ಚೆನ್ನಾಗಿ ಇದ್ಕೊಂಡು ಇದ್ದೆವು. ನಾವು ನಮ್ಮ ಅಕ್ಕನ ಮಾತು ಮೀರಿಲ್ಲ ಯಾವತ್ತೂ. ಯಾಕಂದರೆ ನಮಗೆ ನಮ್ಮ ಅಪ್ಪ ಇಲ್ವಲ್ಲ, ನಮ್ಮ ಅಕ್ಕನ ಮಾತೇ ನಾವು ಕೇಳಿರೋದು. ಅದಕ್ಕಾಗಿನ ಇವಾಗ ಏನೋ ಬಿಡು, ಮದುವೆ ಆಗೋದ್ರೆ ನಮ್ಮ ಅಕ್ಕ ಸುಮ್ಮನೆ ಆಗ್ತಾಳೆ, ಅಕ್ಕ ಮದುವೆ ಆದೆ ಕಣೆ ನಾನು ಇಷ್ಟಪಟ್ಟಿದ್ದೆ ಹುಡುಗಿನ ಅಂತ ಹೇಳಿ ಏನೋ ಒಂದು ಹೇಳ್ತೀನಿ ನಮ್ಮ ಅಕ್ಕನಿಗೆ.
ಫಸ್ಟಾಗಿ ಮಾಡಿಸು ಸರಿನಾ? ಫೋಟೋಸ್ ಎಲ್ಲನ ಎಡಿಟಿಂಗ್ ಮಾಡಿಸು. ಒಂದು ಫೋಟೋನು ಇವಳ ಫೋಟೋ ಎಲ್ಲ ಹಾಕಿ ಎಡಿಟಿಂಗ್ ಮಾಡ್ಬೋದು. ಎಡಿಟಿಂಗ್ ಮಾಡಿಸು. ಹ್ಞೂ ಇವಾಗೇನದೆಲ್ಲ ಯಾರಿಗೂ ಗೊತ್ತಿಲ್ಲ ಎಡಿಟಿಂಗ್ ಮಾಡಿಸೋದು ಎಲ್ಲ. ಅವರೇ ನಾವೇ ಬುದ್ಧಿವಂತರು ಅಂತ ತಿಳ್ಕೊಬಿಟ್ಟವ್ರೆ, ಅವ್ರಿಗಿನ್ನ ನಾವು ಬುದ್ಧಿವಂತರು ಅಂತ ತೋರಿಸ್ಬೇಕಣೋ ತರುಣ. ನೀನು ಮಾಡಿ ತೋರಿಸು. ಹ್ಞೂ ಡೈವರ್ಸ್ ತೊಗೋಬೇಕು. ನೀವಿಬ್ರು ಮದುವೆ ಆಗಿ ನಿಮ್ಮ ಮನೇಲಿ ಇಟ್ಕೊಂಡು ಇಟ್ಕೊಂಡಿರ್ರಿ, ನಾವಿನ್ನೂ ಮದುವೆ ಆಗಿಲ್ಲ ಅಂತ ಹೇಳ್ರಿ ಯಾರ ಹತ್ರ ಆದ್ರೂ ಇವ್ರ ಹತ್ರ ಎಲ್ಲಾನ. ಹ್ಞೂ ಇವ್ರಿಗೆ ಗೊತ್ತಾಗ್ಬಾರ್ದು ನೀವಿಬ್ರು ಮದುವೆ ಆಗಿರೋ ಅಂತ ವಿಷಯ. ನಾನು ಭಾಗ ತಗೊಂಡ್ರೆ ಒಂದು ಐದು ಸೀಮೆ ಹಸ ಸಿಗ್ತಾವಲ್ಲ ಅಂತ. ಒಂದು ಐದು ಸೀಮೆ ಹಸ ಹೆಂಗಲ್ಲ ಅಂದ್ರೂ ಒಂದು ಅರವತ್ತೆಪ್ಪತ್ತು ಸಾವಿರ ಇವಾಗ, ಅದಕ್ಕಿನ್ನೂ ಜಾಸ್ತಿನೇ ಅನಿಸುತ್ತೆ. ಹ್ಞೂ ಭಾಳ ರೇಟ್ ಇವಾಗ. ಅದಕ್ಕೆ ಒಂದು ಐದು ಸೀಮೆ ಹಸ ಸಿಕ್ಕಿದ್ರೆ ಹೆಂಗಂದ್ರೂ ಒಂದು ಎರಡು ಮೂರು ಲಕ್ಷ ದುಡ್ಡು ಆಗುತ್ತಲ್ಲ ಅನ್ನೋದೊಂದು ಇದಕ್ಕೋಸ್ಕರ ಅಷ್ಟೇ. ಹ್ಞೂ ಚೆನ್ನಾಗಿ ದುಡ್ಡಾಗುತ್ತೆ. ಎಲ್ಲ ಒಂದು ಐದು ಸೀಮೆ ಹಸ ಸಿಕ್ಬಿಟ್ರೆ ಚೆನ್ನಾಗಿ ದುಡ್ಡು ಮಾಡ್ಕೋಬೋದು. ಯಾವುದಾದ್ರೂ ತಿರ್ಗ ಒಂದು ಸ್ವಲ್ಪ ದುಡ್ಡು ಬೇರೆ ಕೊಡ್ತಾರೆ. ನಮ್ಮ ಮತ್ತೆ ಯಾವುದಾದ್ರೂ ದುಡ್ಡೆಲ್ಲ ಕೂಡಿಟ್ಕೊಂಡವಳೆ, ಹಾಲು ಕರ್ದು ಹಾಕಿರೋದು ಅದು ಇದು ನಮ್ಮ ಮಾವನ ಸಂಬಳದ್ದು ಎಲ್ಲ ಮಸ್ತಾಗಿ ಕೂಡಿಕೊಂಡವಳೆ. ಹ್ಞೂ ಸರ ಮಾಡಿಸ್ತೀನಿ ಅಂತ ಹೇಳ್ತಿದ್ಲು, ಆ ಸರ ಆದರೂ ಮಾಡಿಸ್ಲಿಲ್ಲ. ಹ್ಞೂ ಸರ ಆದರೂ ಇಲ್ಲ ಇವಾಗ, ಏನು ಮಾಡ್ತೀಯ? ಸರ ಮುಂಚೆ ಮಾಡಿಸ್ಬೋದಾಯಿತು, ನಾನು ಮುಂಚೆಗೆ ಮಾಡಿಸೋ ಮಾಡಿಸೋ ಅಂತ ಬಡ್ಕಂಡೆ ಮಾಡಿಸ್ಲಿಲ್ಲ. ಏನು ಮಾಡೋಣ, ಯಾವುದಾದ್ರೂ ಸಿಗುತ್ತೆ ಅಂತ ನಾನು ಅಷ್ಟೇ, ನಿನ್ನ ಯಾಕೆ ಬಿಡ್ಬೇಕು ಸಿಗೋದ ಅಂತ.
ಅದೇ ಮತ್ತೆ ಸಿಗೋದು ಯಾವತ್ತೂ ಬಿಡಬಾರ್ದು. ನೋಡೋಣ. ಹ್ಞೂ ಫೋಟೋ ಎಲ್ಲ ಎಡಿಟಿಂಗ್ ಮಾಡಿಸಿ ಕಂಪ್ಲೇಂಟ್ ಮಾಡೋಣ, ಕಂಪ್ಲೇಂಟ್ ಕೊಡೋಣ. ಫೋಟೋ ಎಲ್ಲ ಎಡಿಟಿಂಗ್ ಮಾಡಿಸಿ ನೋಡಿ ಮದುವೆ ಆಗಿದ್ದಾರೆ, ಈ ರೀತಿ ಡೈವರ್ಸ್ ಕೊಡ್ತಾ ಇಲ್ಲ ನನಗೆ ಅಂತ. ಬಾ ಹೋಗೋಣ ಕಂಪ್ಯೂಟರ್ ಸೆಂಟ್ರ್ ಹತ್ರ ಹೋಗ್ಬಿಟ್ಟು ಈ ಫೋಟೋ ಎಡಿಟಿಂಗ್ ಮಾಡಿಸಿ ಆಮೇಲೆ ನಾವು ಅದೇನು ಮಾಡ್ಬೇಕು ಅದು ಮಾಡೋಣ. ಹ್ಞೂ ಬತ್ ಬರ್ತೀಯ ಸುಪ್ಪಿ ಅಕ್ಕ ನೀನು ನಮ್ಮಿಬ್ಬರು ಮದುವೆ ಮಾಡ್ಸೋಕೆ?
ಏ ಇಲ್ಲೇನೆ ತತಾಯಿಸ್ತು ಅಂತೀನಿ, ಹೋಗ್ರಿ ಹೂನಾರ ಹಾಕ್ಯಂಡು. ಹ್ಞೂ ಅಷ್ಟೇನೆ, ಇಲ್ಲೇನೆ ಏಬ್ರಳ್ಗೂ ಒಳ್ಳೇದಾಗಲಿ ಅಂತೇಳಿ ಇಲ್ಲೇ ತಥಾಸ್ತು ಅಂದ್ಬಿಡ್ತೀನಿ. ನಾನು ಆಶೀರ್ವಾದ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ ಖಂಡಿತ. ಹೋಗ್ರಿ. ಹ್ಞೂ ತಲೆ ಕೆಡಿಸ್ಕೊಬೇಡ್ರಿ, ಇಬ್ಬರು ಇನ್ನು ಮದುವೆ ಆಗಿ ಚೆನ್ನಾಗಿರೋದು ನೋಡ್ರಿ ಅಷ್ಟೇನೆ, ಏನು ತಲೆ ಕೆಡಿಸ್ಕೊಬೇಡ್ರಿ. ಇವ್ರ ಕಣ್ಣೆದ್ರಿಗೆಲ್ಲ ನಾವು ಚೆನ್ನಾಗಿದ್ದು ನಾವು ತೋರಿಸ್ಬೇಕು, ನಾವು ಚೆನ್ನಾಗಿರ್ಬೇಕು ಇವ್ರ ಕಣ್ಣೆದ್ರಿಗೆ. ನೀನು ಚೆನ್ನಾಗಿ ದುಡ್ಡು ದುಡಿಬೇಕು, ದುಡ್ಡು ಮಾಡಬೇಕು ತರುಣ, ನಾನು ಈಗಲೇ ಹೇಳಿರ್ತೀನಿ ನಿನಗೆ. ಹ್ಞೂ ಅಲ್ವಾ ಸುಪ್ಪಿ ಅಕ್ಕ? ಹ್ಞೂ ಮತ್ತೆ ಚೆನ್ನಾಗಿ ದುಡ್ಡು ಮಾಡಬೇಕು, ದುಡಿಬೇಕು, ಇಬ್ರು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಚೆನ್ನಾಗಿ ದುಡ್ಡು ಮಾಡಿ ಎಲ್ಲರೂ ಬರ್ತಾರೆ. ಹಾಂ ದುಡ್ಡು ಮಾಡಬೇಕು ನೀವಿಬ್ರು.
ಸರಿ ಆಯ್ತಕ್ಕ. ಹ್ಞೂ ನಾನು ಅದೇ ಹೇಳಿರೋದು ವೈಷ್ಣುಗೆ, ಚೆನ್ನಾಗಿ ನೋಡ್ಕೊತೀನಿ, ನೀನೇನು ಟೆನ್ಷನ್ ತಗೋಬೇಡ ಅಂತ ಹೇಳಿದ್ದೀನಿ.
ಎರಡು ದಿನ ಸುಧಾರ್ಸಮ್ಮ ವೈಷ್ಣಮ್ಮ, ದುಡುಕ್ಬೇಡ, ಆ ಥರ ಮಾಡ್ಕೋಬೇಡ. ಇವಾಗ ನಿಮ್ಮ ಅಪ್ಪ ಇರೋ ಇಲ್ಲ, ಇವರು ಇಲ್ಲ, ಯಾರು ಇಲ್ಲ. ನಿಮ್ಮ ಅಪ್ಪ ಇರಂತ ನೋಡಿ ನಿನ್ನ ತಲೆನೇ ಕೆಡಿಸ್ಯಮಲ್ಲ. ಹ್ಞೂ ಮನೆ ಒಳಕ್ಕೆ ಬಿಡ್ಕಮದೇ ಇಲ್ಲ ಅವರು. ಅದಕ್ಕೇನೆ ಏನೋ ಸ್ವಲ್ಪ ಅರ್ಥ ಮಾಡ್ಕ. ಹ್ಞೂ ಬಿಡು, ಹೋದ್ರು ಹೋಗ್ಲಿ, ಏನು ಇವಾಗ ಏನೋ ಆಗೋದಾಗೈತಿ, ಇನ್ನು ಸಮಾಧಾನದಾಗೆ ಇಟ್ಕೊಂಡು ಹೋಗು. ಹ್ಞೂ ಅಯ್ಯೋ, ಸುಧಾರ್ಸೋದಿಲ್ಲ ಏನಿಲ್ಲ ಭಾಗ್ಯ ಆಂಟಿ. ಹಾಂ, ನಾನು ತರುಣನ ಮದುವೆ ಆಗಿದ್ದು ಆಗಿದ್ದೆ, ಮತ್ತಿನ್ನೇನು ಮಾಡೋದು? ಹಾಂ, ಅವ್ರ ಕಣ್ಣೆದ್ರಿಗೆಲ್ಲ ಚೆನ್ನಾಗಿದ್ದು ನಾವು ತೋರಿಸ್ಬೇಕು, ಚೆನ್ನಾಗಿರ್ಬೇಕು. ಅಲ್ಲ ನೋಡಿ, ಎಷ್ಟು ನನ್ನ ಮೇಲೆ ಸುಮ್ಮ ಸುಮ್ಮನೆ ಮತ್ತೆ ಇಲ್ಲದೆಲ್ಲ ನಿಷ್ಠುರ ಮಾಡ್ತು. ಹ್ಞೂ, ಇಲ್ಲದೆಲ್ಲನ ಈ ರೀತಿ ಮಾತಾಡ್ದು ಆಂಟಿ. ಹ್ಞೂ, ಅದಕ್ಕೇನೆ ಬಿಡು, ಹೆಂಗೂ ಮದುವೆ ಆಗ್ಬಿಡೋಣ, ಸುಮ್ಮನೆ ಯಾಕೆ ಹೆಂಗಿದ್ರು ಈ ಥರ ನಿಷ್ಠುರ ವರ್ಷವ್ರೆ ಅಂತ ಹೇಳಿ ನಾನು ತರುಣ ಇಬ್ಬರು ನಿಶ್ ಡಿಸೈಡ್ ಮಾಡಿರೋದು. ಸುಮ್ಮ ಸುಮ್ಮನೆ ನಮ್ಮ ಬಗ್ಗೆ ಎಲ್ಲ ಈ ರೀತಿ ಮಾತಾಡಿದ್ರಲ್ಲ, ಅದಕ್ಕೆ ಇನ್ನೇನು ಮಾಡೋದು ಪಾಪ, ಇವನ್ ಮರ್ಯಾದೆನೇ ಹೋಯ್ತು. ಅಲ್ಲ, ಎರಡು ದಿವಸ ಸುಧಾರಿಸ್ಬೇಕು ಯಾರೇ ಆಗಲಿ. ಹೆಣ್ಮಕ್ಳಿಗೆ ಆ ಥರ ಒಳ್ಳೇದಲ್ಲ. ನಿಧಾನವಾಗಿದ್ದಷ್ಟು ಹೆಣ್ಮಕ್ಳು ತುಂಬ ಒಳ್ಳೇದು. ಹೆಣ್ಮಕ್ಳು ಆ ಥರ ಮಾಡ್ಕೊಬಾರ್ದು ಕಣಮ್ಮ, ನಿಧಾನವಾಗಿರ್ಬೇಕು. ಅಯ್ಯೋ, ಈ ಕಾಲದಾಗ ಅವೆಲ್ಲ ಇಲ್ಲ ಸುಮ್ಕಿರ್ ಬಗ್ಗೆ ಆಂಟಿ. ಯಾವ ನಿಧಾನನ ಇಲ್ಲ, ಏನೂ ಇಲ್ಲ. ಹ್ಞೂ, ಏನೂ ಇಲ್ಲ, ಸುಮ್ಮನೆ ಇದ್ಬಿಡು. ಹ್ಞೂ, ಅವರು ಸುಮ್ಮನೆ ಇಬ್ಬರು ಮದುವೆ ಆಗಲಿ. ಇಬ್ಬರು ಮದುವೆ ಆದರೆ ಯಾವುದು ಇರೋದಿಲ್ಲ. ಹ್ಞೂ, ಇಬ್ಬರು ಮದುವೆ ಆಗಲಿ, ಸುಮ್ಕಿರು.
ಇವಾಗ ಆಂಟಿ, ಸುಮ್ಮ ಸುಮ್ಮನೆ ಪಾಪ ವೈಷ್ಣವ್ಗೆ ನಿಷ್ಠುರ ಮಾಡಿದ್ದಾರೆ. ನಾನು ಅವಳು ತುಂಬ ಕ್ಲೋಸು, ತುಂಬ ಕ್ಲೋಸಾಗಿ ಮಾತಾಡ್ತಿದ್ವಿ. ಇದನ್ನೇ ಅವರು ತಪ್ಪಾಗಿ ತಿಳ್ಕೊಂಡು ಈ ರೀತಿ ಎಲ್ಲ ಮಾಡಿದ್ರೆ ಇನ್ನೇನು ಪಾಪ ಅವಳಿಗೆ ಸುಮ್ಮ ಸುಮ್ಮನೆ ಈ ರೀತಿ ಎಲ್ಲ ಮಾಡಿದ್ದಾರೆ ಅಂತಂದ್ರೆ ನನಗೆ ನೋಡ್ಕೊಂಡು ಸುಮ್ಮನಿರೋಕ್ಕಾಗಲ್ಲ. ನನ್ನಿಂದ ಒಂದು ಹೆಣ್ಣಿಗೆ ಈ ರೀತಿ ಆಗೈತೆ ಅಂದ್ರೆ ನನಗೆ ಸಹಿಸ್ಕೊಳಕ್ಕಾಗಲ್ಲ. ನಂದು ಅಷ್ಟು ಒಳ್ಳೆ ಮನಸ್ಸು. ನಾನು ಒಳ್ಳೆ ರೀತಿ ಯೋಚನೆ ಮಾಡ್ತೀನಿ. ನಾನು ಏನೇ ಯೋಚನೆ ಮಾಡಿದ್ರು ಒಳ್ಳೆ ರೀತಿ ಯೋಚನೆ ಮಾಡ್ತೀನಿ.
ಬಿಡು. ಇವಾಗ ನೀನು ನನ್ನ ಹೆಂಡ್ತಿನೇ ಅಲ್ಲ, ನಾನು ನಿನಗೆ ತಾಳಿನೇ ಕಟ್ಟಿಲ್ಲ, ನನ್ನ ನಾನು ಯಾಕೆ ಡೈವರ್ಸ್ ಕೊಡೋಣ ಅಂತ ಹೇಳ್ತಾ ಇದ್ದಾನೆ. ಅವನಿಗೆ ಎಷ್ಟು ಇರಬೇಡ. ಹ್ಞೂ, ಅಲ್ಲ, ಎಷ್ಟು ಮೋಸ ಮಾಡ್ತಾ ಇದ್ದಾನೆ ನೋಡು ಭಾಗ್ಯ ಆಂಟಿ. ಅವ್ರು ಮೋಸ ಮಾಡೋದು ಮಾತ್ರ ಯಾರಿಗೂ ಕಾಣಿಸಲ್ಲ. ಹಿಂಗಳಪ್ಪ, ಈ ಹುಡುಗಿ ಹಿಂಗೆ ಮಾಡಿದಾಳೆ ವೈಷ್ಣು ಅನ್ನೋದು ನನ್ನ ಮೇಲೆ ಮಾತ್ರ ನಿಷ್ಠುರ. ಹ್ಞೂ, ನನ್ನ ಮೇಲೆ ಜನ ಮಾತಾಡೋದು. ಬಿಡೆ, ಮಾತಾಡಿದ್ರೆ ಮಾತಾಡಲಿ, ತಲೆ ಕೆಡಿಸ್ಕೋಬೇಡ. ಹೆಂಗಿದ್ರು ಮಾತಾಡ್ತಾರೆ, ಚೆನ್ನಾಗಿದ್ರು ಮಾತಾಡ್ತಾರೆ, ಕೆಟ್ಟರು ಮಾತಾಡ್ತಾರೆ, ನೀನು ಹೆಂಗಿದ್ರು ಮಾತಾಡ್ತಾರೆ. ಮಾತಾಡೋರ ಬಗ್ಗೆ ಎಲ್ಲ ನೀನು ತಲೆನೇ ಕೆಡಿಸ್ಕೋಬೇಡ, ಸುಮ್ಮನಿದ್ಬಿಡು ಆರಾಮಾಗಿ. ಎಲ್ಲ ಫೋಟೋ ಎಡಿಟಿಂಗ್ ಮಾಡಿಸಿ ನಾನು ಭೀಮಾ ಗಂಡ ಹೆಂಡತಿ ಅಂತ ಹೇಳಿ ನಾವು ಎಲ್ಲನ ತೋರಿಸಿ ಕಂಪ್ಲೇಂಟ್ ಕೊಟ್ಟು ಭಾಗ ತಗೊಂಡೇ ತಗೊಂತೀನಿ. ಐ ಸೀಮೆ ಸಹ ಭಾಗ ತಗೊಂಡೇ ತಗೊಂತೀನಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.